ಭಾರತದ ಒಂದು ಸಂದರ್ಭದಲ್ಲಿ ಎರಡು ಥರದ ಜನವರ್ಗ ಇದೆ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ. ಒಂದು, ಬಹಳಷ್ಟು ಜನ ನಾವು ಸಂವಿಧಾನವನ್ನು ಓದಿಲ್ಲ, ಮೊದಲನೇದು. ಎರಡನೇದು, ಓದಿ ಅರ್ಥ ಮಾಡ್ಕೊಂಡಿರೋರು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಎರಡು ಜನವರ್ಗ. ಇದರ ಈ ತಾತ್ವಿಕತೆಯನ್ನು ಅರ್ಥ ಮಾಡಿಕೊಂಡು ಸಂವಿಧಾನ ನಮ್ಮನ್ನು ಆಳ್ಬೇಕು ನಿಜವಾಗಿ ಅನ್ನುವಂಥ ಕೆಲವೇ ಕೆಲವು ಮನಸ್ಸುಗಳು ಈ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದಾವೆ. ಒಂದು, ನಾವು 1949 ನವೆಂಬರ್ 26ನೇ ತಾರೀಕು ಕರಡು ಸಂವಿಧಾನವನ್ನು ಅರ್ಪಿಸಿ ಅಂಬೇಡ್ಕರ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿದಾಗ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಅದೇನು ಅಂತಂದರೆ, ಈ 1950 ಜನವರಿ 26ರಂದು ಇವತ್ತು ದೇಶಕ್ಕೆ ಅರ್ಪಿಸಿರ್ತಕ್ಕಂಥ ಸಂವಿಧಾನ ಜಾರಿಯಾಗುತ್ತೆ. ಆ ನಂತರದಲ್ಲಿ ಭಾರತ ಒಂದು ವೈರುಧ್ಯಗಳಿರ್ತಕ್ಕಂಥ ಸಾಮಾಜಿಕ ಸನ್ನಿವೇಶಕ್ಕೆ ಪ್ರವೇಶವನ್ನು ಪಡ್ಕೋತಾ ಇರುತ್ತೆ. ಯಾವುದು ವೈರುಧ್ಯವಾದ ಸಾಮಾಜಿಕ ಸನ್ನಿವೇಶ ಅಂದರೆ, ಈಗಾಗಲೇ ಲಕ್ಷ್ಮೀಪತಿ ಸರ್ ಅದನ್ನು ವಿವರವಾಗಿ ಹೇಳಿದ್ರು. ಕಳೆದ 3000 ವರ್ಷಗಳಿಂದ ಕೂಡ ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಮನು ಸಂವಿಧಾನ ಇವತ್ತು ಮನೆ ಮತ್ತೆ ಮನಸ್ಸುಗಳಲ್ಲಿ, ಭಾರತೀಯರ ಪ್ರತಿ ಮನೆ ಮತ್ತೆ ಮನಸ್ಸುಗಳಲ್ಲಿ ಇವತ್ತು ಜಾರಿಯಲ್ಲಿದೆ. ನಾನು ಸಬ್ಮಿಟ್ ಮಾಡಿರ್ತಕ್ಕಂಥ ಸಮಾನತಾ ಸಂವಿಧಾನ ಈಗ 1950ರ ಜನವರಿ 26ರಿಂದ ಜಾರಿಗೆ ಬರುತ್ತೆ. ಈ ಎರಡರ ನಡುವೆ ಸತತವಾದ ಘರ್ಷಣೆ ಇರುತ್ತೆ. ಈ ಸತತವಾದ ಘರ್ಷಣೆಯಲ್ಲಿ ಪ್ರಜ್ಞಾವಂತರಾದ ನನ್ನ ಜನ ಈ ಸಮಾನತಾ ಸಂವಿಧಾನವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಅದರ ಪೂರ್ಣ ಪ್ರಮಾಣದಲ್ಲಿ ಜಾರಿ ಆದಲ್ಲಿ ಈ ದೇಶದ ಎಲ್ಲರೂ ಕೂಡ ಘನತೆಯಿಂದ ಬದುಕುವಂಥ ಸಾಮಾಜಿಕ ವಾತಾವರಣ ನಿರ್ಮಾಣ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ಹಕ್ಕುಗಳು ಲಭಿಸುತ್ತೆ, ಸಮಾನತೆಯನ್ನು ಸಾಧಿಸೋಕೆ ಸಾಧ್ಯ, ಸ್ವತಂತ್ರದಿಂದ ಬದುಕೋಕೆ ಜನ ಸಾಧ್ಯ ಆಗುತ್ತೆ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋದು. ಇವತ್ತಿಗೂ ಕೂಡ ನಾವು ನೀವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಮನುವಾದಕ್ಕೂ ಸಂವಿಧಾನಕ್ಕೂ ಸತತವಾದ ಘರ್ಷಣೆ ನಡೀತಾನೆ ಇದೆ. ಈ ಘರ್ಷಣೆಯಲ್ಲಿ ನಾವು ಕೂಡ ಪ್ರಜ್ಞಾಪೂರ್ವಕವಾಗಿ ಅಥವಾ ಅಪ್ರಜ್ಞಾಪೂರ್ವಕವಾಗಿ ಮನುವಾದವನ್ನ ಪಾಲಿಸ್ಕೊಂಡು ಬರ್ತಾ ಬರ್ತಾ ಇರೋ ಕಾರಣಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಕೂಡ ಸಂವಿಧಾನ ಜಾರಿ ಆಗಿಲ್ಲ. ಸೊ ಆ ಜಾರಿ ಮಾಡಬೇಕಾಗಿರೋ ಜವಾಬ್ದಾರಿ ವಿಶೇಷವಾಗಿ ವಿದ್ಯಾರ್ಥಿ ಸಮುದಾಯ, ಯುವ ಸಮುದಾಯ ಏನಿದೆ ನಮ್ಮಿಂದ ಮಾತ್ರ ಈ ಪರಿವರ್ತನೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳನ್ನ ಈ 2 ದಿನದ ಕಾರ್ಯಾಗಾರದಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ಸೊ ಈ ಸಂವಿಧಾನ ಜಾರಿಯ ಬಹಳ ಪ್ರಮುಖವಾದ ಜವಾಬ್ದಾರಿ ಅಂದ್ರೆ ಪ್ರತಿಯೊಬ್ಬ ಭಾರತೀಯನ ಮೆದುಳು ಮತ್ತೆ ಹೃದಯವನ್ನ ಭಾರತದ ಸಂವಿಧಾನ ನಿರ್ದೇಶಿಸಬೇಕು. ನಮ್ಮ ಪ್ರತಿದಿನದ ವೈಯಕ್ತಿಕ ಬದುಕಿರ್ಬೋದು, ವೃತ್ತಿ ಬದುಕಿರ್ಬೋದು, ಅಥವಾ ಸಾಮುದಾಯಿಕ ಪ್ರಜ್ಞೆ ಮತ್ತೆ ಬದುಕಿರ್ಬೋದು, ಇದನ್ನ ಸಾಂವಿಧಾನಿಕ ಆಶಯಗಳು ಜಾರಿಗೊಳಿಸಬೇಕು. ವಿಶೇಷವಾಗಿ ಒಂದೇ ಒಂದು ಉದಾಹರಣೆ ಏನು ಅಂತಂದ್ರೆ, ಭಾರತದ ಸಂವಿಧಾನ ಸಹೋದರತ್ವವನ್ನು ಪ್ರತಿಪಾದಿಸುತ್ತೆ, ಅದರ ನೆಲೆಯಲ್ಲಿ ಅದರ ಆಧಾರದ ಮೇಲೆ ನಿಂತ್ಕೊಂಡಿದೆ, ಒಂದು ಇಂಪಾರ್ಟೆಂಟ್ ಪಿಲ್ಲರ್ ಅದು. ಆದರೆ ಸರ್ ಹೇಳ್ತಿದ್ರು ಈಗ ಲಕ್ಷ್ಮೀಪತಿ ಸರ್, ನಾನು ಕಳೆದ 7-8 ವರ್ಷಗಳಿಂದ ಬಹಳ ಕೀನಾಗಿ ಒಂದು ವಿಷಯವನ್ನು ಅಬ್ಸರ್ವ್ ಮಾಡ್ತಿರ್ತೀನಿ. ಏನು ಅಂದರೆ, ನಮ್ಮ ಕರ್ನಾಟಕದ ನಮ್ಮ ನಡುವೆ ಈ ಮರ್ಯಾದೆ ಹತ್ಯೆಗಳು ಎಷ್ಟು ನಡೀತಿದ್ದಾವೆ ಅಂತ. ನಾನು ಈ ಮಂಡ್ಯದಲ್ಲಿ ಒಂದ್ಸರಿ ಕಳೆದ 4 ವರ್ಷದ ಹಿಂದೆ ಒಂದು ಮರ್ಯಾದೆ ಹತ್ಯೆ ಆಯಿತು. ಅಂದರೆ ಒಂದು ತನ್ನ ಮಗಳು ಬೇರೆ ಜಾತಿ ಹುಡುಗನನ್ನು ಪ್ರೀತಿಸಿ ಮದುವೆ ಆಗಿ ಎಲ್ಲೋ ಹೊರಟೋಗಿದ್ಲು ಅನ್ನೋ ಕಾರಣಕ್ಕೆ ಅವರ ತಂದೆ ತಾಯಿ ಅಣ್ಣಂದ್ರೆಲ್ಲ ಸೇರಿಕೊಂಡು, ಇಲ್ಲ ನಿಮಗೆಲ್ಲ ನಾವು ಒಂದು ವ್ಯವಸ್ಥೆ ಕಲ್ಪಿಸ್ಕೊಟ್ಟು ಒಟ್ಟಿಗೆ ಒಂದು ಮನೆ ಮಾಡಿಕೊಡ್ತೀವಿ, ಚೆನ್ನಾಗಿ ಬದುಕೋರು ಅಂತೇಳಿ ಕರ್ಕೊಂಡು ಬಂದರು. ಆಮೇಲೆ ಅವ್ರ ಮನೆಗೆ ಕರ್ಕೊಂಡು ಬಂದು ಆ ಹೆಣ್ಮಗುಗೆ ಅವ್ರ ತಮ್ಮ ಅವ್ರ ಸ್ವಂತ ಮಗ ಎಲ್ಲ ಸೇರಿಕೊಂಡು ಆ ಹೆಣ್ಮಗಳಿಗೆ ಕತ್ತಿಗೆ ಕುಯ್ದು ಸಾಯಿಸ್ಬಿಟ್ರು. ಆ ತಂದೆ ಮುಖ ನೋಡಿದಾಗ ನನಗೇನು ಅನ್ನಿಸ್ತಾ ಇತ್ತು ಅಂದರೆ, ಈ ತಾನೇ ಎತ್ತು ಒತ್ತು ಸಾಕಿ ಅನ್ನ ಊಟ ಮಾಡಿಸಿ ಇಷ್ಟು ಸಾಕಿದಂಥ ಒಂದು ಹೆಣ್ಣು ತನ್ನ ಹೊಟ್ಟೆಲಿದ್ದ ಮಗಳನ್ನ ಕತ್ಕೊಯ್ಯುವಷ್ಟು ಕ್ರೂರತ್ವ ಎಲ್ಲಿಂದ ಬಂತು? ಆ ಮೌಲ್ಯ ಎಲ್ಲಿಂದ ಬಂತು? ಆ ಮೌಲ್ಯ ಎಲ್ಲಿಂದ ಬಂತು ಅಂದರೆ ಈ ಮನುವಾದದಿಂದ ಬಂದಿರುವಂಥ ಮೌಲ್ಯ ಅಂತ. ಅದು ಒಂದು ಈ ಅಸಮಾನತೆಯೇ ಅಥವಾ ಹಲವರು ಕನಿಷ್ಠ ಕೆಲವರು ಮಾತ್ರ ಶ್ರೇಷ್ಠ ಅನ್ನುವಂಥ ಒಂದು ಸಾಮಾಜಿಕ ಮೌಲ್ಯ ನಮ್ಮ ಮೆದುಳನ್ನು ಆಳ್ತಾ ಇರುವಂಥ ಸಂದರ್ಭದಲ್ಲಿ, ಸೊ ನಮ್ಮ ಭಾರತದ ಸಂವಿಧಾನದ ಒಂದು ಜಾತ್ಯತೀತ ತತ್ವ ಅಥವಾ ತಾತ್ವಿಕತೆ, ಅದರ ಒಂದು ಮೌಲ್ಯಗಳನ್ನು ನಾವು ಪ್ರತಿದಿನ ಇಡೀ ಭಾರತೀಯರೊಳಗಡೆ ಶಾಶ್ವತವಾಗಿ ನಾವು ಪ್ರತಿಷ್ಠಾಪಿಸಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಯುವ ಜನತೆಯ ಅತ್ಯಂತ ನೈತಿಕವಾದ ಮತ್ತು ಸಾಮಾಜಿಕವಾದ ಒಂದು ಜವಾಬ್ದಾರಿ. ಅಂಥ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಸಾಮರ್ಥ್ಯವನ್ನು ನಿಮ್ಗೆ ತುಂಬೋದಕ್ಕೆ ಈ ಒಂದು ವಿಶ್ವವಿದ್ಯಾಲಯದ ಒಂದು ವೇದಿಕೆಯಲ್ಲಿ ಜನಸ್ಪಂದನ ಈ ಕಾರ್ಯಕ್ರಮ ಆಯೋಜಿಸಿದೆ. ಈ ಕಾರ್ಯಕ್ರಮದ ಪೂರ್ಣ ಪ್ರಮಾಣದ ಒಂದು ಪ್ರಯೋಜನವನ್ನು ಪಡ್ಕೊಂಡು ಆ ಸಾಂವಿಧಾನಿಕ ಆಶಯಗಳನ್ನು ನೀವೆಲ್ಲರೂ ಅನುಷ್ಠಾನಗೊಳಿಸುವಂಥ ನಿಯೋಗಿಗಳಾಗಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಪ್ರೆಸೆಂಟ್ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.